ದಿಡೀರ್ ಮುಷ್ಕರ, ವೈಲ್ಡ್ ಕ್ಯಾಟ್ strike. ನಮಸ್ಕಾರ ನನ್ನ ಆತ್ಮೀಯ ಸಾರಿಗೆ ನೌಕರ ಬಂಧುಗಳೇ. ಸಾರಿಗೆ ನೌಕರರ ವಲಯದಲ್ಲಿ ಮತ್ತೊಮ್ಮೆ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ದಿಡೀರ್ ಮುಷ್ಕರ ಎಂಬ ಮಾತು ಈಗ ಎಲ್ಲೆಡೆ ಕೇಳಿಬರುತ್ತಿದೆ. ಅಷ್ಟಕ್ಕೂ ಏನಿದು ದಿಡೀರ್ ಮುಷ್ಕರ? ಮುನ್ಸೂಚನೆ ಇಲ್ಲದೆ ಬಸ್ಗಳು ನಿಂತರೆ ಏನಾಗುತ್ತದೆ ಎನ್ನುವುದನ್ನು ಇಂದಿನ ಈ ವಿಡಿಯೋದಲ್ಲಿ ಇದರ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ದಯವಿಟ್ಟು ಈ ವಿಡಿಯೋವನ್ನು ನೋಡುತ್ತಿರುವ ನನ್ನ ಆತ್ಮೀಯ ನೌಕರ ಮಿತ್ರರೇ, ಈ ಸಾರಿಗೆ ಕೂಗು ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಈ ವಿಡಿಯೋವನ್ನು ಲೈಕ್ ಮಾಡುವುದು ಮರಿಬೇಡಿ. ನಿಮ್ಮ ಒಂದು ಲೈಕ್ನಿಂದ ಈ ವಿಡಿಯೋ ಇನ್ನೂ ಹೆಚ್ಚು ಹೆಚ್ಚು ನೌಕರರಿಗೆ ತಲುಪುವುದಕ್ಕೆ ಸಹಾಯವಾಗುತ್ತದೆ. ಮಿತ್ರರೇ, ಈಗ ವಿಷಯಕ್ಕೆ ಬರೋಣ. ಏನಿದು ದಿಡೀರ್ ಮುಷ್ಕರ? ಸಾಮಾನ್ಯವಾಗಿ ಕಾರ್ಮಿಕ ಸಂಘಟನೆಗಳು ಮುಷ್ಕರ ನಡೆಸುವ ಮೊದಲು ಆಡಳಿತ ಮಂಡಳಿಗೆ ಅಥವಾ ಸರ್ಕಾರಕ್ಕೆ ಕನಿಷ್ಠ ಹದಿನಾಲ್ಕು ಅಥವಾ ಇಪ್ಪತ್ತೊಂದು ದಿನಗಳ ಮೊದಲು ಮುಷ್ಕರದ ನೋಟಿಸ್ ನೀಡಬೇಕು. ಆದರೆ ಕೆಲವು ತುರ್ತು ಸಂದರ್ಭಗಳಲ್ಲಿ ನೌಕರರ ತಾಳ್ಮೆ ಕಟ್ಟೆಯೊಡೆದಾಗ ಅಥವಾ ಆಡಳಿತ ಮಂಡಳಿ ಇಲ್ಲ ಸರ್ಕಾರದ ಜೊತೆ ಮಾತುಕತೆ ಮುರಿದು ಬಿದ್ದಾಗ ನೌಕರರು ಯಾವುದೇ ರೀತಿಯ ಮುನ್ಸೂಚನೆ ನೀಡದೆ ಸಾಮೂಹಿಕವಾಗಿ ಕೆಲಸ ನಿಲ್ಲಿಸುವುದೇ ದಿಡೀರ್ ಮುಷ್ಕರ. ಇಂತಹ ಮುಷ್ಕರವನ್ನು ವೈಲ್ಡ್ ಕ್ಯಾಟ್ strike ಎಂದು ಕರೆಯುತ್ತಾರೆ. ಕಾರಣ, ಕಾಡು ಬೆಕ್ಕಿನ ದಾಳಿಯೂ ಕೂಡ ಇದೇ ರೀತಿಯಾಗಿ ಮಿಂಚಿನ ವೇಗದಲ್ಲಿರುತ್ತದೆ. ದಿಡೀರ್ ಮುಷ್ಕರದಿಂದ ಸಾರ್ವಜನಿಕರಿಗಾಗುವ ತೊಂದರೆಗಳು. ಅತಂತ್ರ ಸ್ಥಿತಿ. ಯಾವುದೇ ಮುನ್ಸೂಚನೆ ಇಲ್ಲದೆ ಸಾರಿಗೆ ಬಸ್ಗಳು ನಿಂತು ಹೋದರೆ ಸಾರ್ವಜನಿಕರಿಗೆ, ಕಚೇರಿ ಕೆಲಸಗಳಿಗೆ ಹೋಗುವವರಿಗೆ, ಶಾಲಾ ಮಕ್ಕಳಿಗೆ, ಆಸ್ಪತ್ರೆಗಳಿಗೆ ತೆರಳುವಂತಹ ರೋಗಿಗಳಿಗೆ, ಸಾರಿಗೆ ಬಸ್ಗಳನ್ನು ಅವಲಂಬಿಸಿಕೊಂಡ ಇಂದಿನ ಸ್ತ್ರೀ ಶಕ್ತಿಗೆ ಬರಸಿಡಿಲು ಬಡಿದಂತಾಗುತ್ತದೆ. ಜನಜೀವನ ಅಸ್ತವ್ಯಸ್ತವಾಗುತ್ತದೆ. ದುಬಾರಿ ಪ್ರಯಾಣ ದರ. ಬಸ್ಗಳು ರಸ್ತೆಯಲ್ಲೇ ನಿಂತರೆ ಅಥವಾ ಡಿಪೋದಿಂದ ಹೊರಬರದಿದ್ದರೆ ಖಾಸಗಿ ವಾಹನಗಳ ಚಾಲಕರಿಂದ ಸಾರ್ವಜನಿಕರ ಬಳಿ ಹೆಚ್ಚಿನ ಹಣ ವಸೂಲಿಗಿಳಿಯುತ್ತಾರೆ. ಆಗ ಸಾರ್ವಜನಿಕರು ಸರ್ಕಾರ ಹಾಗೂ ಸಂಸ್ಥೆಗೆ ಹಿಡಿಶಾಪ ಹಾಕುತ್ತಾರೆ. ಆಸ್ಪತ್ರೆ ಮತ್ತು ಸೇವೆ.
ಹಳ್ಳಿಗಳಿಂದ ನಗರದ ದೊಡ್ಡ ಆಸ್ಪತ್ರೆಗಳಿಗೆ ಬರಬೇಕಾದ ರೋಗಿಗಳು, ಗರ್ಭಿಣಿಯರು ಬಸ್ ಇಲ್ಲದೆ ಪರದಾಡುವಂತಾಗುತ್ತದೆ. ಗ್ರಾಮೀಣ ಸಂಪರ್ಕ ಕಡಿತ. ನಗರಗಳಲ್ಲಿ ಮೆಟ್ರೋ ಅಥವಾ ಕ್ಯಾಬ್ಗಳಿರುತ್ತವೆ. ಆದರೆ ಹಳ್ಳಿಗಳಿಗೆ ಸರ್ಕಾರಿ ಬಸ್ಸೇ ಆಧಾರ. ದಿಡೀರ್ ಮುಷ್ಕರವಾದರೆ ಹಳ್ಳಿಗಳು ದ್ವೀಪದಂತಾಗಿ ಸಂಪರ್ಕ ಕಡಿದುಕೊಳ್ಳುತ್ತವೆ. ವಿದ್ಯಾರ್ಥಿಗಳಿಗೆ ಸಂಕಷ್ಟ. ಗ್ರಾಮೀಣ ಭಾಗದಿಂದ ಶಾಲೆ ಕಾಲೇಜಿಗೆ ಬರುವ ವಿದ್ಯಾರ್ಥಿಗಳು, ಅದರಲ್ಲೂ ಪರೀಕ್ಷಾ ಸಮಯದಲ್ಲಿ ಬಸ್ ಇಲ್ಲದೆ ತೀವ್ರ ಆತಂಕಕ್ಕೆ ಒಳಗಾಗುತ್ತಾರೆ. ದಿನಗೂಲಿ ನೌಕರರಿಗೆ ಹೊಡೆತ. ಬಸ್ಸನ್ನೇ ನಂಬಿ ಕೆಲಸಕ್ಕೆ ಹೋಗುವ ಕೂಲಿ ಕಾರ್ಮಿಕರು, ಗಾರ್ಮೆಂಟ್ಸ್ ನೌಕರರು, ಇನ್ನಿತರರು ಸಮಯಕ್ಕೆ ಸರಿಯಾಗಿ ಕೆಲಸಕ್ಕೆ ಹೋಗಲಾಗದೆ ಆ ದಿನದ ಸಂಬಳದ ಕಳೆದುಕೊಳ್ತಾರೆ. ಮಹಿಳೆಯರ ಸುರಕ್ಷತೆ. ರಾತ್ರಿ ವೇಳೆ ಕೆಲಸ ಮುಗಿಸಿ ಮನೆಗೆ ಹೋಗುವ ಮಹಿಳೆಯರು ಬಸ್ ಇಲ್ಲದೆ ರಸ್ತೆಯಲ್ಲಿ ಕಾಯುವಂತಾದರೆ ಸುರಕ್ಷತೆಯ ಪ್ರಶ್ನೆ ಎದುರಾಗುತ್ತದೆ. ಸಂಚಾರ ದಟ್ಟಣೆ. ಬಸ್ ಇಲ್ಲದಿದ್ದಾಗ ಎಲ್ಲರೂ ಸ್ವಂತ ವಾಹನಗಳಲ್ಲಿ ರಸ್ತೆಗಿಳಿಯುತ್ತಾರೆ. ಇದರಿಂದ ರಸ್ತೆಗಳಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿ ಸಾರ್ವಜನಿಕರು ಪರದಾಡುವಂತಾಗುತ್ತದೆ. ಮುಂಗಡ ಬುಕ್ಕಿಂಗ್. ದೂರದ ಊರಿಗೆ ಟಿಕೆಟ್ ಬುಕ್ ಮಾಡಿದವರಿಗೆ ಬಸ್ ರದ್ದಾದರೆ ಹಣ ರೀಫಂಡ್ ಪಡೆಯಲು ಕಚೇರಿಗಳಿಗೆ ಅಲೆದಾಡುವ ಪರಿಸ್ಥಿತಿ ಬಂದೊದಗುತ್ತದೆ. ಅನಿಶ್ಚಿತತೆ. ನಾಳೆ ಬಸ್ ಇರುತ್ತೋ ಇಲ್ಲವೋ ಎಂಬ ಗೊಂದಲದಿಂದ ಜನರು ತಮ್ಮ ಪ್ರಮುಖ ಕೆಲಸಗಳನ್ನು ಮುಂದೂಡಬೇಕಾಗುತ್ತದೆ. ದಿಡೀರ್ ಮುಷ್ಕರದಿಂದ ನಿಗಮಕ್ಕಾಗುವ ತೊಂದರೆಗಳು. ದೈನಂದಿನ ಆದಾಯ ಕೋತ. ಕರ್ನಾಟಕದ ನಾಲ್ಕು ಸಾರಿಗೆ ನಿಗಮಗಳು ಟಿಕೆಟ್ ಮೂಲಕವೇ ದಿನಕ್ಕೆ ಕೋಟ್ಯಂತರ ರೂಪಾಯಿ ಆದಾಯ ಗಳಿಸುತ್ತವೆ. ಒಂದು ದಿನ ಬಸ್ ನಿಂತರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಕೋಟಿ ನಿಗಮಗಳಿಗೆ ನೇರ ನಷ್ಟವಾಗುತ್ತದೆ. ಪಾಸುಗಳ ಆದಾಯಕ್ಕೆ ಕತ್ತರಿ. ಮಾಸಿಕ ಪಾಸು ಅಥವಾ ವಿದ್ಯಾರ್ಥಿ ಪಾಸು ಹೊಂದಿರುವವರು ಬಸ್ ಇಲ್ಲದಿದ್ದಾಗ ಪಾಸಿನ ಅವಧಿ ವಿಸ್ತರಣೆಗೆ ಬೇಡಿಕೆ ಇಡುತ್ತಾರೆ. ಇದು ನಿಗಮಕ್ಕೆ ಹೆಚ್ಚುವರಿ ಹೊರೆಯಾಗುತ್ತದೆ. ನಿಗಮಗಳ ಬಗ್ಗೆ ಜನರಿಗೆ ವಿಶ್ವಾಸಾರ್ಹತೆ ಕುಸಿತ. ಪದೇ ಪದೇ ಇಂಥ ಮುಷ್ಕರ ನಡೆದರೆ ಜನರಿಗೆ ಸರ್ಕಾರಿ ಸಾರಿಗೆ ವ್ಯವಸ್ಥೆಯ ಮೇಲಿನ ನಂಬಿಕೆ ಕುಸಿಯುತ್ತಾ ಹೋಗುತ್ತದೆ. ಸಾರ್ವಜನಿಕ ಆಸ್ತಿಪಾಸ್ತಿ ಹಾನಿ. ಮುಷ್ಕರದ ಸಮಯದಲ್ಲಿ ಪರಿಸ್ಥಿತಿ ಕೈಮೀರಿ ಕಲ್ಲು ತೂರಾಟ ನಡೆದರೆ, ಬಸ್ಗಳ ಗಾಜು ಒಡೆಯುವುದು, ಬೆಂಕಿ ಹಚ್ಚುವಂತಹ ಘಟನೆಗಳಿಂದ ನಿಗಮಕ್ಕೆ ಇದು ಕೂಡ ತುಂಬಲಾರದ ನಷ್ಟವಾಗುತ್ತದೆ. ಇನ್ನು ಈ ದಿಡೀರ್ ಮುಷ್ಕರದಿಂದ ಸರ್ಕಾರಕ್ಕಾಗುವ ತೊಂದರೆಗಳೆಂದರೆ ಖಾಸಗಿಯವರ ಪ್ರಾಬಲ್ಯ. ಸರ್ಕಾರವು ಅನಿವಾರ್ಯವಾಗಿ ಖಾಸಗಿ ಬಸ್ಗಳಿಗೆ ಪರ್ಮಿಟ್ ನೀಡಬೇಕಾಗುತ್ತದೆ. ಇದು ಸರ್ಕಾರಕ್ಕೆ ತಲೆನೋವಾಗಿ ಪರಿಣಮಿಸುತ್ತದೆ. ಸರ್ಕಾರದ ಇಮೇಜ್ ಡ್ಯಾಮೇಜ್. ಸಾರಿಗೆ ಸಚಿವರು ಮತ್ತು ಮುಖ್ಯಮಂತ್ರಿಗಳ ವಿರುದ್ಧ ಮಾಧ್ಯಮಗಳಲ್ಲಿ ಟೀಕೆ ವ್ಯಕ್ತವಾಗುತ್ತದೆ. ಸರ್ಕಾರಕ್ಕೆ ನೌಕರರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಆಗುತ್ತಿಲ್ಲ ಎಂಬ ಅಪವಾದ ಬರುತ್ತದೆ. ವಿರೋಧ ಪಕ್ಷಗಳಿಗೆ ಆಹಾರ. ಸಾರಿಗೆ ಸೇವೆ ಅತ್ಯಗತ್ಯ ಸೇವೆಯಾಗಿರುವುದರಿಂದ, ಅದರಲ್ಲೂ ಶಕ್ತಿ ಯೋಜನೆ ಎಂಬ ಭಾಗ್ಯವನ್ನು ಆಡಳಿತ ಸರ್ಕಾರ ನೀಡಿರುವುದರಿಂದ ಬಸ್ಗಳು ನಿಂತರೆ ವಿರೋಧ ಪಕ್ಷಗಳ ನಾಯಕರಿಗೆ ಟೀಕೆ ಮಾಡಲು ಮುಖ್ಯವಾದ ವಿಷಯ ಸಿಕ್ಕಂತಾಗುತ್ತದೆ. ಆಗ ಸರ್ಕಾರ ಇನ್ನೂ ಅಡಕತ್ತರಿಯಲ್ಲಿ ಸಿಕ್ಕ ಅಡಿಕೆಯಂತಾಗುತ್ತದೆ. ಕಾನೂನು ಸುವ್ಯವಸ್ಥೆ ಸವಾಲು. ಸಾವಿರಾರು ನೌಕರರು ಒಂದೆಡೆ ಸೇರಿದಾಗ, ಬಸ್ ತಡೆದಾಗ ಪೊಲೀಸ್ ಇಲಾಖೆಗೆ ಬಂದೋಬಸ್ತ್ ಮಾಡುವುದು ದೊಡ್ಡ ತಲೆನೋವಾಗಿ ಪರಿಣಮಿಸುತ್ತದೆ. ಒಟ್ಟಾರೆಯಾಗಿ ಇನ್ನೂ ಹತ್ತು ಹಲವು ತೊಂದರೆಗಳು ದಿಡೀರ್ ಮುಷ್ಕರದಿಂದ ಸಾರ್ವಜನಿಕರಿಗೆ, ಸರ್ಕಾರಕ್ಕೆ ಹಾಗೂ ನಿಗಮಗಳಿಗೆ ನೇರವಾಗಿ ತಟ್ಟುತ್ತದೆ. ಇಷ್ಟೆಲ್ಲ ಅನಾನುಕೂಲತೆಗೆ ದಾರಿ ಮಾಡಿಕೊಡುವುದೇ ಈ ಸರ್ಕಾರ ಹಾಗೂ ಆಡಳಿತ ಮಂಡಳಿ ಎನ್ನುವುದೇ ಈಗಿನ ಯಕ್ಷಪ್ರಶ್ನೆಯಾಗಿದೆ. ಈ ಬಗ್ಗೆ ನಿಮಗೇನು ಅನಿಸುತ್ತದೆ? ಮುಂದಿನ ವಿಡಿಯೋದಲ್ಲಿ ದಿಡೀರ್ ಮುಷ್ಕರದಿಂದ ಸಾರಿಗೆ ನೌಕರರಿಗೆ ಆಗುವಂಥ ಅನುಕೂಲಗಳ ಕುರಿತು ವಿಡಿಯೋ ಮಾಡಬೇಕೇ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿ ಸಾರಿಗೆ ನೌಕರರ ಪರವಾದ ಮಾಹಿತಿಗಾಗಿ ನಮ್ಮ ಈ ಸಾರಿಗೆ ಕೂಗು ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾರ್ಮಿಕ.